ಏನ್ ಹೇಳತ್ತೀರಪ್ಪ ಮತ್ತೀಗ ಮೊದಲ ಏನ್ ಹೇಳ ಏನ್ ಹಾಡ್ರ ಏನತ್ ಹೇಳಿ ಓಂ ಶಿವಶಂಕರ ಇಲ್ಲ ಅವ್ರ ಹೆಂಗ ತಿಳಿದತ್ತೆ ಹಂಗ ಮಾಡ್ಯಾರ ಕೆಲಸ ಈಗ ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳತ್ತೀನ್ರಿ ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ ದೇವ್ರ ಅದಾನತಿಯಲ್ಲನ ದೇವ್ರಿಗೆ ತಾಯಿ ತಂದೆ ಯಾರ ಇದು ನಂದು ವಾದ ಐತಿ ದೇವ್ರ ತಾಯಿ ತಂದೆ ಹೊಟ್ಟಿಲೆ ಹುಟ್ಟ್ಯಾನೋ ಏನ ಮುಗಲಾನ ಕಪಿಗತ್ತ ತೆಳಗೆ ಬಿದ್ದಾನೋ ಹುಟ್ಟಬೇಕಾದ್ರ ಏನೋ ಮಂತ್ರ ಪಿಂಡದಿಂದ ಬಂದಾನೋ ಈಗ ನಿನ್ನ ತಯಾರು ಮಾಡಿದವ್ರ ಇಬ್ಬರು ತಾಯಿ ತಂದೆ ಇದ್ರನು ತಯಾರು ಮಾಡಿದವ್ರ ಐತಿ ಇಬ್ಬರದಾರ ಮತ್ ಅವ್ರೂ ತಯಾರು ಮಾಡಿದವ್ರ ಯಾರ ಹಂಗ ಪರಮಾತ್ಮನ ತಯಾರಾಗಬೇಕಾದ್ರೆ ಪರಮಾತ್ಮನ ತಾಯಿ ತಂದೆ ಯಾರ ಒಂದು ಮಾತು ಹೇಳ್ತಾರಿಗೆ ಗಂಡನೇ ದೇವರ ಪತಿ ಅವರೀ ಪತಿ ಗಂಡನ ದೇವರ ಹೆಣ್ಣು ಮಕ್ಕಳಿಗೆ ಗಂಡನೆ ದೇವರ ಗಂಡನ ದೇವರ ಗಂಡನೆ ಗುರು ಗಂಡನೆ ಸರ್ವಸ್ವ ಗಂಡನೇ ಎಲ್ಲ ಅಂತ ದೇವರ ಗಂಡನ ದೇವರ ಗಂಡನೆ ನಾ ಇಲ್ಲ ಅಂದಿಲ್ಲ ಮೌಲ್ಕಾಯಿ ಇದು ಪ್ರತಿ ಒಂದು ಸೃಷ್ಟಿ ನೇಮದ ಹೆಂಗ மழி ஐதி மழி ஐத்தூமி ஐத்தி பிஸ்ல காத்ல காத்லண்ட் ஐந்த ஆயி ஐத்த ஒத்தி ஐதி அண்ணா தங்கி ஐத்தி ஒன் அக்கஐத்தாம சி நியம்தேவ் அத்தி நியமத்தி அந்த ಗಾಂಡರೇ ಆದಿ ಯಾರಿಂದ ಇದು ಬೇಕಾಗಿದ ಗಾಂಡ ಯಾರಿಂದ ಆದಿ ಏನ ಹೆಣ್ಣನ ಹುಡ್ಕಾಡ್ಕೊಂಡ ಆಕಿಗೆ ತಾಳುಕಿಗೆ ತಾಳಿ ಕಟ್ಟುಕಿತ್ತ ಮೊದಲ ಗಾಂಡಿದ್ಯೋ ಆಕಿಗೆ ತಾಳಿ ಕಟ್ಟಿದ ಮೇಲೆ ಗಾಂಡಾದೀವ್ ಇವ್ರ ಯಾಕಂದ್ರೆ ಗಾಂಡ್ ಆಗ್ಬೇಕಾದ್ರೂ ಒಂದೊಂದ್ ಪೆಂಟುಣ್ಗಿದ್ಪ್ರಿ ತಂಗಿ ಒಂದ್ನಂತೆ ಸಾಲಿ ಕಲ್ತ ಮಗ ಹತ್ತನೇ ಪರೀಕ್ಷೆ ಬರಿ ಅಂದ್ರೆ ಬರೀಲಿಕ್ಕೆ ಬರೋದಿಲ್ಲ ಹಂಗ ಡೈರೆಕ್ಟ್ ನಿಮಗೂ ಗಾಂಡ ಆಗಂದ್ರ ಆಗಲಾಕ್ ಹೊರದಿಲ್ಲ ನೀವು ಗಂಡ ಆಗಬೇಕಾದ್ರೂ ಒಂದೊಂದು ಲೆಕ್ಕದಿ ನೀವು ನಿಮ್ ಮಗ ಹುಡುಗಿ ಯಾವಾಗ ಒಂದು ಸಕ್ರಿ ಗೊಂಬಿ ತನ್ನ ಮಗಲ ಕಟ್ಟಿ ಬಾಂದ ಕುಣಸ್ಕೊಂಡು ಅದಕ್ಕೆ ತಾಳಿ ಯಾವಾಗ ಕಟ್ರಿ ನೋಡು ಅವಾಗ ಗಾಂಡ ಅದೇ ಮೊದಲ ಎಲ್ಲಿದ್ದ ನನ್ನ ಗೋಲಿ ಗುಂಡ ಎಲ್ಲಿದ್ದು ಚಿತ್ರ ಗುಂಡ என ரோலி கண்டரப்பண்ட காண்டிர் நான் பந்த காண்டி கா பாபா அதி அண்ணா அதி தம் அது எல்லா சகலா பூட சாலு சாலி ஆய்த ನಾವ್ ಬಂದ ಬಳಕ ಹೌದು ಅದು ಹೆಂಗ್ರಿ ನಾಲ್ಕು ಮಂದಿ ಹಿರಿಯಾರ್ನ ಕರ್ಕೊಂಡ ದೊಡ್ಡ ಕ್ಲೋಸರ್ ಗಾಡಿ ಮಾಡ್ಕೊಂಡು ನಾವ್ ಒಬ್ನಾದ ನಾಲ್ಕು ಮಂದಿ ಹಿರಿಯಾರ್ನ ಕರ್ಕೊಂಡ ದೊಡ್ಡ ಗಾಡಿ ಮಾಡಿಕೊಂಡ ನೀನಾಗಿ ಅಕ್ಕಿ ಮನಿಗೆ ಹೋಗಿ ಮೌಲ್ಕಾಕ ಆಕಿನಾಗೆ ನಿನ್ನ ಮನೆಗೆ ಬಂದಿಲ್ಲ ನೀನಾಗೆ ನನ್ನ ಮನೆಗೆ ಬಂದಿ ಅಂದ್ರ ಇದ್ರೊಳಗ ಯಾರ ಡಿಗ್ರಿ ಹೆಚ್ಚಾತು ಫುಲ್ ಪವರ್ ಐತಿ ಹೆಣ್ಮಕ್ಳದೀಗಲ ವಿಚಾರ ಹರ್ ಮಾಡಿ ಅದು ಹೆಂಗ ಏನೋ ಆಕಿ ಮನೆಗೆ ನೀನಾಗೆ ಬಾಂದ ಬಳಕ ಆಕಿ ಒಳಕ್ ಕುತ್ಕೊಂಡ್ ಆಕಿ ಮನಸ್ಸಿಗೆ ಬಂದಾಗ ಆಕಿ ಎಸ್ ಅಂದಾಗ ಹೊರಗ ನಿಂದ ಎಸ್ ಪೀಚೆ ಸರ್ಕೋ ಗಾಡಿ ಲೇಖತ್ತರ ಗರ್ಕೋ ಆ ಕಡೆಸಿ ಡೋಣಿಗೆ ಅಲ್ಲ ಡೋಣಿ ಪೀರ್ ನೀ ಗಂಡ ಆಗಬೇಕಾದ್ರು ಒಂದ್ ಹೆಣ್ಣ ಬೇಕ ಆಕಿನ ಮಾಡ್ಕೊಂಡ ಬಳಕೆಲ್ಲ ಆಕಿನ ಮಾಡ್ಕೊಳಕಿತ್ತ ಮೊದಲು ಕೆಲಸ ಇಲ್ಲ ನೀನು ಅದು ಅಕ್ಕಿನ ಮಾಡಿಕೊಂಡ ಬಳಕಿನ ಆಕಿನ ಸತ್ತ ಬಳಕ ಅತ್ತ ನಿನಗ ಶುದ್ಧ ಮಾಡಿ ಕುಣಿಸ್ತಾರ ನೋಡ್ರಿ ನೀವು ಹೆಣ್ಣಿನ ಕಟ್ಟಕೊಂಡ ಸುದ್ದಾಗಿರ್ಬೇಕ ಅಂದ್ರ ಅಟ ಗಾಡಿ ಕುಣಿಸ್ತಾರ ಅಡ್ಡಾಡ್ ನಿಮ್ ಕಾಕ ಚಾಚಾನ ಗೋಟ್ ಕುಣಸತಿ ಇರ್ಲಿಕ್ಕೆ ಅಡ್ಡಾಡ್ ಅಡ್ಡಾಡ ಅದಕ್ಕೆ ಈಗ ಏನಂತ ಹೇಳೋದ್ ತಂಗಿ ಸಣ್ಣದ ಒಂದು ಅಂತ ನಾವು ಕೊಟ್ಟ ಬಿಡು ಸಣ್ಣ ದೇವರನ್ನು ಸ್ವಾರಸ್ ಹೌದ್ರ ಏ ನಾಮವೇ ಹೌದು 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 ಅಖಂಡ ನೀ ಹೌದು ಚದ್ರೋಪಗಂಡ ಏನನೆ ಹೇಳಾತ ಒಟ್ಟು ಪರಮಾತ್ಮನ ಹೌದು ಹೌದು ಪರಮಾತ್ಮ ಹೌದು ಅಂತ ಹೇಳಾತಿರಿ ಹಂಗಿರಂಗಿಲ್ಲ ರೀ ಪಾ ಯವರ ಮತ್ತೆ ಏನು ಹೇಳ್ತಾ ನಿಮ್ಮ ಹೇಳ್ತಾರೆ ಪಾರ್ವತಿ ಪರಮೇಶ್ವರನ ಗಂಡ ಪಾರ್ವತಿ ಪತಿ ಆದವ ನೀನೇ ಹೇಳಾತಾರ ಅಹ ಹೇಳ್ತಾನೆ ಪಾರ್ವತಿಗೆ ಪತಿ ಆಗಲಕ್ಕೆ ಬರ್ತತಿ ಪರಮಾತ್ಮಗ ಪರಮಾತ್ಮ ಪತಿ ಆಗಲಕ್ಕೆ ಬರ ಆ ಲಗ್ ಗತಿನೇ ಇಲಿವು ಮೊದಲ ಹೆಂಗಾ ಮೊದಲ ಜಿಂದಗಿ ತದನಂತರ ಬಂದಿಗಿ ಮೊದಲ ಪ್ರಪಂಚ ಆಮೇಲೆ ಸತಿ ಆಮೇಲೆ ಪತಿ ಮೊದಲ ಪಾರ್ವತಿ ನಂತರ ಪರಮಾತ್ಮ ಮೊದಲ ಆಯಿ ನಂತರ ಮುತ್ಯ ಮೊದಲ ಅವ್ವ ಆಮೇಲೆ ಅಪ್ಪ ಮೊದಲ ನಾನು ಮೊದಲ ಕತ್ರ ನಾವ್ ಬೇಕ ಮೊದಲ ಕತ್ಲಿ ಆಮೇಲೆ ಬೆಳಕ ಕತ್ಲೆ ಅಂದ್ರೆ ಹೆಣ್ಣ ಕತ್ಲಿ ಒಳಗ ಎಂಬತ್ನಾಲ್ಕ ಲಕ್ಷ ಜೀವರಾಶಿ ಎಲ್ಲ ಜನ್ಮ ತಾಳೆವ ಅದನ್ನ ಬಿಟ್ರೆ ಬೇರೆ ಕಡೆ ಜನ್ಮ ತಾಳ್ಲಕ್ಕ ಬಂದಿಲ್ಲ ಅದಕ್ಕ ಅವ್ರು ಹೇಳತ್ತಾರ ಪರಮಾತ್ಮದಿಂದ ಜಗ ಹುಟ್ಟೈತಿ ಪರಮಾತ್ಮನೇ ಹೆಚ್ಚು ನಾವ ನೀ ಹೌದೋ ನಿನ್ನ ನಾಮವೇ ಹೌದೋ ಅವ್ರ ಹೇಳ್ತಾರ ಅದಕ್ಕೆ ನಾವೇನು ಹೇಳ್ಬೇಕಾಗಿದೀಪ ಏನಿಲ್ಲ ಅವ್ರಿಗೆ ಗಣಪತಿ ಬದಲು ಅಂದ್ರೆ ಗಣಪತಿ ಬದಲು ಒಂದೆರಡು ಮಾತು ಕೇಳಬೇಕಾಗಿದ್ರಿಪ್ಪ ಈ ಗಣಪತಿ ಬದಲು ಹೇಳ್ಕೋತ ಬಂದ್ರಿ ಗಣಪತಿ ರುಂಡ ಹೊಡೆದ ತಕ್ಷಣ ಯಾವ ಗಣಪತಿ ರುಂಡ ಹೊಡೆದ ತಕ್ಷಣ ಅಡವಿ ಒಳಗ ಕೊಟ್ಟ ಕಳಿಸಿದ ಪರಮಾತ್ಮ ತನ್ನ ಕೈ ಒಳಗಿರುವಂತ ಗಣಗಳಿಗೆ ಉತ್ತರ ದಿಕ್ಕಿಗೆ ಯಾವ್ದು ಮುಖ ಮಾಡಿ ಮನಕೊಂಡಿರ್ತತಿ ತಗೊಂಡ ಬರಿಯ ಕಳಿಸಿದ ಆ ಅಡವಿ ಆರ್ಯಾಗ ಬರೀ ಆನೆ ಆಗ್ತಾ ಇತ್ತ ಹುಲಿ ಇದ್ದು ಕರಡಿದ್ದು ಜಿಂಕಿದ್ದು ಟಗರಿದ್ದು ಒಂಟಿದ್ದು ನಾನಾ ತರ ಪ್ರಾಣಿ ಎಲ್ಲಾ ಪ್ರಾಣಿ ಬಿಟ್ಟು ಹಚ್ಚಬೇಕಾದ್ರೆ ಆನೆಗೆ ಈ ಮಂಗಳ ಮೂರ್ತಿಗೆ ಏನು ಸಂಬಂಧ ಐತಿ ಮತ್ತೊಂದು ಪ್ರಾಣಿ ರುಂಡ ಹಚ್ಚಬೇಕಾಗಿತ್ತು ಹಚ್ಚಬೇಕಾಗಿದ್ರೆ ಆನೆ ರುಂಡ ಹಚ್ಚಿದ ಹಾ ಆನೆ ರುಂಡ ಹಚ್ಚೋದು ಹಚ್ಚುವ ಈಗ ನೋಡ್ರಿ ಗಣಪತಿ ಮುಂದೆ ಕರಿಕಿ ಇಡ್ತಾರ ಉತ್ತರಾಣಿ ಇಡ್ತಾರ ಹಣ ಹಂಪಲ್ ಹಣ ಹಂಪಲ ಮೋದಕ ಎಲ್ಲಾ ತರ ಚೀಜ್ ಅಲ್ಲದ ಕರಿಕಿ ಉತ್ತರಾಣಿ ಇಡ್ತಾರ ಕರಿಕಿ ಉತ್ತರಾಣಿ ಇಡ್ಲಾಕ ಕಾತ್ಗೆ ಕರಿಕಿ ಉತ್ತರಾಣಿ ತಿಲಕ ಈ ಗಣಪತಿ ಮುಂದಿಡ್ರ ಕರಿಕಿ ಎಲ್ಲಾ ತರ ವಿಶೇಷ ಕಾತ್ಕೊಳ್ಳೋ ಚೀಜ್ ಗಣಪತಿ ಮುಂದೆ ಯಾಕೆ ಯಾಕಂದ್ರ ಕರಿಕಿ ಉತ್ರಾಣಿ ಇವ್ನ ಮುಂದಿಡ್ಬೇಕಾದ್ರೆ ಇವಂಗ ಮತ್ತ ಗಣಪತಿ ಏನ್ ಸಂಬಂಧ ಐತಿ ಕರಿಕಿ ಉತ್ರಾಣಿನ ಯಾಕೆ ಇಟ್ಟರಿ ಏನ್ ಕಾರಣಕ್ಕೆ ನಮ್ಮ ಹೆಣ್ಣ ದೇವ್ರೆಲ್ಲಾ ಹೆಂಗ್ರಿ ದುರ್ಗವಾಗ್ಲಿ ದ್ಯಾಮವಾಗ್ಲಿ ಲಕ್ಕವಾಗ್ಲಿ ಲಗ್ನವಾಗ್ಲಿ ಕಂಠ್ಯನ ಕರಿವಾಗ್ಲಿ ನಮ್ಮ ಹೆಣ್ಣದೇವರೆಲ್ಲ ಹುಲಿ ಮೇಲೆ ಕೂತ್ ಬರ್ತಾವೇ ನಮ್ಮ ಹೆಣ್ಣದೇವ್ರೆಲ್ಲ ಹುಲಿ ಮೇಲೆ ನಿಮ್ಮ ಗಂಡ ದೇವ್ರ್ ದೊಡ್ಡ ನಮ್ಮ ಹೆಣ್ಣ ದೇವ್ರ ಹುಲಿ ಮೇಲೆ ನಿಮ್ಮ ಗಂಡ ದೇವ್ರ ಯಾಕೆ ಇಲಿ ಮೇಲೆ ಅವ್ರು ತಿಳ್ಕೋತಾರ ಎಟ್ ಒತ್ತಿ ಹೇಳ್ತೀವಿ அதுக்கானரியா நோடு விஷயம் யாக்க விசேஷ முக்காதார மத்தோத் தனக்குமதி முருது காரிஹல்லு முர்த ಏನು தனக்கு தகன் ஏன் காரணக்கி சாணி கேலி விடியப்பா

my we અને સર્વસ્વ ಹಂಗೇ ನಿರಂಗಿಲ್ಲ ಹೆಂಗ್ರಿ ಎಲ್ಲದೊಳಗ ಹೆಚ್ಚಿಂದದ ದಾನದೊಳಗ ದಾನ ಅನ್ನದಾನ ಅನ್ನ ದಾನಗಳ ಕಿತ್ತನು ಮತ್ತೆ ಸಮಾಧಾನ ಬಹಳ ದೊಡ್ಡದ ಸಮಾಧಾನ ಯಾರ ಯಾರಿರ್ತೈತಿ ನೋಡು ಎಲ್ಲಾ ದಾನ ಬಂದ ಒತ್ತಿ ಬೀಳ್ತೈತಿ ಅವ್ರ ಮನೆಯಾಗ ಮನುಷ್ಯನಲ್ಲಿ ಮೊದಲ ದಾನದೊಳಗ ದಾನ ಸಮಾಧಾನ ಸಮಾಧಾನ ಆಮೇಲೆ ಅನ್ನ ದಾನ ಮುಂದಿ ಕಡೆ ಎಲ್ಲಾ ದಾನಗಳ ಚಾಲು ಅದು ಇದನ್ನ ಎಲ್ಲಾ ಈ ದಾನ ಅನ್ನುವಂತ ಶಿಕ್ಷಣ ಕಲ್ಸ್ಬೇಕಾದ್ರಾಯಿ ಬೇಕಿ ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದಿವಂದ್ರ ಏನ ಬೆನ್ನ ಹತ್ತಿ ಬರಂಗಿಲ್ಲ ಏನೋ ಒಯ್ಯಂಗಿಲ್ಲ ಏನ ತಂದೆನೂ ಇಲ್ಲ ಬರುವಾಗ ಬೆತ್ತಲಿ ಹೋಗುವಾಗ ಬೆತ್ತಲಿ ಬಂದ್ ಹೋಗೋ ಎಲ್ಲ ಕತ್ತಲಿ ಸುಮ್ಮ ಮೂರ್ ದಿವ್ಸದ ಬಾಜಾರ ಬಣ್ಣ ಹಚ್ಚಕೊಂಡ ಬಣ್ಣ ಏನ್ ಮಾಡ್ಬೇಕಾಗೇತಿ ಒಂದ ನಾಟಕ ಮಾಡಿ ನಾಟಕ ಮುಗಿಸಿ ಹೋಗ್ಬೇಕಾಗ್ಯದ ಅದಕ್ಕೆ ನಮ್ಮ ಭಜನಾದೊಳಗೊಂದು ಮಾತು ಹೇಳ್ತಾರ ನೋಡಿ ஒிபி அழகோத்த நீனொனே ஒன் டி அழ்த்த சர்வரே இல்ல பயாரோ ஜோட நின் சங்கட இல்ல பயாரோ ஜோட நின்ன ಬರ್ಬೇಕಾದ್ರು ಏನು ತಂದಿಲ್ಲ ಹೋಗಬೇಕಾದ್ರು ಏನು ಒಯ್ಯಂಗಿಲ್ಲ ಏನು ಹತ್ತು ಬಳಗ್ ಹತ್ತು ಉಂಗ್ರ ಹಾಕೊಂಡು ಊರೆಲ್ಲ ಪೇರಿ ಹಾಕ್ತಿನಂದ್ರ ಅವ ಸಾವುಕಾರ ಅಲ್ಲ ಮೈ ಮ್ಯಾಗ್ ನೋಡಂದ ಒಂದು ಹತ್ತು ಎಕರೆ ಹೊಲ ಐತೆ ಅಂದ್ರ ಅವನು ಸಾವುಕಾರ ಅಲ್ಲ ಮತ್ತ್ ನಾನು ಹತ್ತು ಲಾಕ್ ಬ್ಯಾಂಕಿಗೆ ಹೋಗದಾನೆ ಅಂದ್ರ ಅವನು ಸೌಕಾರ ಅಲ್ಲ ಸಹಕಾರ ಯಾರಿಗೆ ತನಕ ಹಸದ ಬಂದವರಿಗೆ ಒಂದ ತುತ್ತ ಅನ್ನ ಯಾವ ಜಗದಾಗ ಅವ್ನ ಬಿಟ್ಟ ದೊಡ್ಡ ಸೌಕಾರಿ ಅವನು ಹೇಳ್ತಾರೆ ಕವಿಗಳು ಹೌದು ಹೌದು ಹುಲಿ ಮೊದಲ ಹೃದಯ ಶ್ರೀಮಂತಿಕೆ ಇರ್ಬೇಕ ಯಾಕಂದ್ರ ಮತ್ತೊಬ್ರಿಗೆ ನೀಡಿ ನಾನು ತಿಂದಿಲ್ಲ ಅಂತ ಭಾವನೆ ಇರ್ಬೇಕು ಅದಕ್ಕೆ ಅವಾಗಿನ ಫ್ರೆಂಡ್ ದೋಸ್ತಿ ಬೇರೆ ಈಗಿನ ದೋಸ್ತಿ ಬೇರೆಪ್ಪ ಇನ್ನೇನು ಹೆಂಗ್ರಿ ದೋಸ್ತಿ ಅವ್ ಯಾವಾಗ ಹೆಂಗ್ರಿ ಫ್ರೆಂಡ್ ಇಸ್ ಸೆಕೆಂಡ್ ವೈಫ್ ಅಂತ ಕರಿತಿದ್ರ ಅಂದ್ರೆ ಫ್ರೆಂಡ್ ಇಸ್ ಸೆಕೆಂಡ್ ವೈಫ್ ಅಂದ್ರೆ ಫ್ರೆಂಡ್ ಅಂದ್ರೆ ಎರಡನೇ ದೋಸ್ತಿ ಇದ್ದಂಗ ಅಂತ ಅಂದ್ರೆ ಹ್ಯಾಂಡ್ ತನ್ನ ಹ್ಯಾರ್ತಿ ಮುಂದೆ ಹೇಳುವಂತ ಮಾತೆಲ್ಲ ತನ್ನ ದೋಸ್ತ ಮುಂದೆ ಹೇಳ್ತಿದ್ದಾವೆ ಹೌದು ಈಗ ಹಂಗಿಲ್ಲ ಈಗ ದೋಸ್ತನ ವಳ ಕರ್ಕೋರಿ ಈಗ ಯಾರು ದೋಸ್ತರ ಕರ್ಕೊಂಡ್ರೆ ಹಾರಿ ದೋಸ್ತನ ಕರ್ಕೊಂಡ್ರೆ ಮನಿನ ಉಡಿಸ್ಕೊಂಡು ಹೋಯ್ತಾನ ಈಗಿನ ದಿನಮಾನದ ವಾಪನ ಮೇಲೆ ಒಬ್ಬರಿಗೆ ವಿಶ್ವಾಸ ಉಳದಿಲ್ಲ ಅನ್ನೋದು ಉಳದಿಲ್ಲ ದಾನ ಧರ್ಮ ಉಳದಿಲ್ಲ ಅಕ್ಕ ಆಗ್ತಾಳು ತಂಗಿ ಆಗ್ತಾಳ ಅವು ಆಗ್ತಾಳನ್ನೋ ದಿನಮಾನ ಉಳ್ದಿಲ್ಲ ಅಲ್ಲೆಲ್ಲಿಗೆ ಕೆತ್ತ ಕೆಲಸ ಆಗಿ ರೇಪ್ ಕೇಸ್ ಅಂತ ಇಂತಾವ್ ಆಗ್ಯಾಗಿ ಬೀಳ್ಲತ್ತ ಮಳೆ ಆಗ್ಲತ್ತಿಲ್ಲ ಹೋಗೋ ಟೈಮ್ ಹೋಗ್ಲಾತಿಲ್ಲ ಮಳೆ ಬರ್ಲತಿಲ್ಲ ಅದಕ್ಕ ಏನ್ ಮಾಡ್ಬೇಕಾಗೈತಿಪಾ ಅಂತಂದ್ರೆ ಅದಕ್ಕೆ ಪೂರ ಮುಂದಿನ ಭಾವಿ ಯಾರ ತೋಡಿದರೇನೋ ಕಾಲ ಜಾರಿದರ ಕೈಲಾಸ ಕಾಲ ಜಾರಿದರ ಕೈಲಾಸ ಎಲೆ ಮಗಳೇ ಶೀಲ ಜಾರಿದರ ವನವಾಸ ಶೀಲ ಜಾರಿದರ ವನವಾಸ ಒಮ್ಮೆ ಹೋಯ್ತು ಜೀವನ್ದೊಳಗ ವನವಾಸ ಬೇನ ಹೈತ ಅನ್ನೋದು ನೋಡಿದ ಅದಕ್ಕೆ ಈಗಿನ ದಿನಮಾನದೊಳಗ ಯಾರಿಗೇನ್ ಮಾಡಬೇಕಾಗೈತಿ ಕೈಲೇ ಬಾಯಿಲೆ ಕಚ್ಚಿಲೆ ಮೊದಲ ಪಚ್ ಇರ್ಬೇಕು ಪಚ್ಚಿರ್ಬೇಕಲ್ಲ ಎದರ್ಲೆಲ್ರಿ ಕೈಲೇ ಬಾಯಿಲೆ ಕಚ್ಚಿಲೆ ಕೈಲೆ ಬಾಯಿಲೆ ಕಚ್ಚಿಲೆ ಪಚಿ ಇದ್ದ ಸತ್ಯ ಮಾತು ಬಂದ ನಮ್ಮ ಮನೆಯಾಗ ಒತ್ತಿ ಬೆಳತೈತಿ ಕೈಲೆ ಬಾಯಿಲೆ ಕಚ್ ಪಿಚಿ ಇದ್ದು ಹೋಗೋದು ನೋಡ ನಾಲ್ಕು ಮಂದಿ ಆಗತ್ತೆ ನಾ ಊರ್ ಮಧ್ಯ ಅಂದಾಗ ನಾಕ್ ಮಂದಿಮೆ ಆಗಿ ದೊಡ್ಡ ಮಾಡಿ ನೀವ್ ಒಟ್ಟ ಕೂತದ ಅದಕ್ಕೆ ಹೊಯ ಹಾಲ್ ಬದತಿ ಅದಕ್ಕ ನಿಮ್ಮ ಮಕ್ತುಮಕ್ಕ ಬಮ್ಮ ಮೌಲಾ ಕಕ್ಕ ಅವ್ರ ಬರೇ ಗಂಡನ ಹೆಚ್ಚು ನಾವು ಅಂತ ಹೇಳ್ತೀರಿ ಹಂಗಿಲ್ಲ ಜಗದೊಳಗೆ ಹೆಚ್ಚಿಂದ ಹ್ಯಾತಿ ಹೆಚ್ಚಿಂದದ ಹೆಂಗರಿ ಹ್ಯಾತಿ ಅಂದ್ರೆ ಹೆಂಗ ಓಡಾಡೋ ಕ್ವಾಣಿನ ಕೊಳ್ಳ ಪ್ರಾಣ ಅಂದ್ರೆ ಹೆಂಗ ವಾಂಡ ಕ್ವಾಣಿನ ಕೊಳಗ್ ಒಂದು ಲೊಳಗುದ್ದಿದ್ದಂಗ ಮೊದಲ ಈ ಕ್ವಾಣ ಹೆಂಗ ಬೇಕಾದಂಗ ಹಾದಿ ಬಿಟ್ಟಿದ್ರು ರಾತ್ರಿ ಬಾರಕ ಬಾ ತೀನಿಗ್ ಬಾ ಒಂದಕ್ಕೆ ಬಾ ಕೇಳವ್ರ ಇದ್ದಿದಿಲ್ಲ ಆದ್ರೆ ಯಾರ್ತಿ ಮನೆಗೆ ಬತ್ತು ಬಸ್ ಚಾತ್ಯನ ಎಲ್ಲಿ ತಿರುಗತ ತಿರುಗ್ಲಿ ಚಾಂಜಿ ಎಂತ ಕಂದ್ರ ಡಿಪೋ ಕಿರಬೇಕಿರಿ ಎಲ್ಲರೂ ಮತ್ತೆ ಡಿಪೋ ಕಿರಬೇಕು ಡಿಪೋ ಕಿರ್ಲಿಕ್ಕೆ ಹಣಮದಿಯವ್ರ ಗುಡಿಗದಪ್ಪ ನಿಮ್ಗೆ ಗರ್ ಕೊಡುದಿಲ್ಲ ವಿಚಾರ ಮಾಡಿ ಹ್ಯಾತಿದವರ್ ಇರ್ಬೇಕು ಫುಲ್ ಐತೆ ಅದ ಊರಾಗ ಹುಟ್ಟಿ ಅದ ಊರಾಗ ಬೆಳೆದ ಜಾಪಾನ ಜತನ ಆಗಿರ್ತಿ ಮೌಲಾಕಕ್ಕ ನೀನು ನಿನ್ನ ಊರಾಗ ಹುಟ್ಟಿ ನಿನ್ನ ಊರಾಗ ಬೆಳೆದ ಜಾಪಾನ ಜತನ ಆಗಿರ್ತಿ ಖರೆ ಖರೆ ಹ್ಯಾತಿ ಬಂದ ನಾಲ್ಕ ನಿನ್ನ ಟೇಜರಿ ಕೀಲಿ ಅಕ್ಕಿ ಕೈಯಾಗ ಬರ್ತತಿ ಅಂದ್ರೆ ಅಕ್ಕಿ ಡಿಗ್ರಿ ಎಟ್ಟಿರ್ಬೇಕು ಐತೆ ನಮ್ ಡಿಗ್ರಿ ಬರೇ ನಾಲ್ಕ ದಿವಸ ಬಾಳ ದಿವಸ ಅಲ್ಲ ನಾಕ ದಿವಸರಿ ಕೀಲಿ ಯಾಕ್ರಿ ಯಾಕಿ ಬಂದಳ ಅಂದ್ರೆ ಮುಗೀತು ನಿನ್ನ ತಗದ ಮನಿ ಮಾಲಕ್ರ ನಾವು ಹೊರಗ ನಾಲ್ಕು ನೀವು ಬಾಳ್ ಪಿಂಜಾರ ಪಯೋದು ತರೋದು ಕೊಡೋದು ತಗೊಳ್ಳೋದು ಬರೀ ದುಡುತ್ತ ಅಂದ್ ಕುಡುದ ಕೂತ್ಕೊಂಡು ಮನಿ ಕಾರಬಾರ ಮಾಡೋದಾಗದ ನಂದು ಅದಕ್ಕೆ ನೋಡು ನೀವ್ ಅಪ್ಪ ದೊಡ್ಡವ ಗಂಡ ದೊಡ್ಡವ ಅಂತ ಹೇಳತ್ತೀರಿ ಅಂದ್ರೆ ಯಾವ ಲೆಕ್ಕಲೆ ಗಾಂಡ ಅದಿ ಏನಾಕಿನ ಬಿಟ್ಟ ಅದ್ಯೋ ಏನಾಕಿನ ಕಟ್ಕೊಂಡ ಅದ್ಯೋ ಆಕಿನ ಕಟ್ಕೊಂಡ ಆಗೇನ್ ಎಂದಿ ಅಂದ್ರೆ ನೀನಾಗೆ ಬಂದಿ ಅಕ್ಕಿ ಮನೆಗೆ ಅಕ್ಕಿನಾಗೆ ಬಂದಿಲ್ಲ ನಿನ್ನ ಮನೆಗೆ ಇದು ನಂದ ಕರಾರ ನೋಡು ಏ ಇಲ್ಲ ನಿನ್ನ ಮನೆಗೆ ನಾ ಬಂದಿಲ್ಲ ನಾ ಬರ್ಲಾರ್ದನ ಗಾಂಡ ಆಗೇನೇ ತನೋ ಅಂತ ಅದೇನ್ರಿ ಇತ್ತಂದ್ರೆ ಹೇಳ್ರಿ ಸೂರ್ಯ ತೀರ್ಥ ಹಿಡ್ಕೊಂಡ ಮಾತಾಡದೈತಿ आवर बोरेडो तीतसैला ಹೇಳ್ತಾರ ಬಿಡಿ ನೀ ಎಲ್ಲರಿ ಇಲ್ಲಿ ಹೇಳಿರಿ ಅಲ್ಲಿ ನಿಡ್ಕೊಂಡು ಇಲ್ಲಿ ತರ ಹೇಳ್ತೀಯಾ ಹೌದು ಹೌದು ಆ ನಡಿಲಿ ತಂಗಿ